ಜೀವನದಲ್ಲಿ ಖುಷಿಯಾಗಿರ್ಬೇಕು ಅಂದ್ರೆ ಯಾರಿಂದಲೂ ಏನನ್ನು ಬಯಸಬಾರ್ದು, ಲೈಫ್ ಎಂಜಾಯ್ ಮಾಡ್ತಾ ಹೋಗ್ತಾ ಇರಬೇಕಷ್ಟೇ. ಪುಳಿಮುಂಚಿ ಖ್ಯಾತಿಯ ನಿರ್ದೇಶಕ ತ್ರಿಶೂಲ್ ಶೆಟ್ಟಿ ನಿರ್ದೇಶನದ ಮತ್ತೊಂದು ವಿಭಿನ್ನ ಕಾಮಿಡಿ ಎಮೋಷನಲ್ ಡ್ರಾಮಾ ರೆಡಿ ಆಗ್ತಿದೆ. ಟೈಟಲ್ ಬಂದು Life Is ಜಿಂಗಾಲಾಲ. ಈ ಸಿನಿಮಾವನ್ನ ಹರಿಪ್ರಸಾದ್ ರೈ ಅವರ H P R films ಬ್ಯಾನರ್ನಲ್ಲಿ ಹಾಗೂ ತ್ರಿಶೂಲ್ ಶೆಟ್ಟಿ ಅವರ ತ್ರಿಜಯ್ ಪ್ರೊಡಕ್ಷನ್ಸ್ ಮೂಲಕ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಮಯೂರ್ ಶೆಟ್ಟಿ, ಗಣೇಶ್ ನಿರ್ಚಲ್, ಕಿಶೋರ್ ಕುಮಾರ್ ಸೇರಿದಂತೆ ಇನ್ನು ಅನೇಕ ಟೆಕ್ನಿಷಿಯನ್ಸ್ ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅಂದ್ರೆ ಪುಳಿಮುಂಚಿ ಸಿನಿಮಾ ಟೀಮ್ ಮತ್ತೊಮ್ಮೆ Life Is ಜಿಂಗಾಲಾಲ ಸಿನಿಮಾ ಮೂಲಕ ಜೊತೆಯಾಗಿದೆ ಅಂತಾನೆ ಹೇಳ್ಬೋದು. ಪುಳಿಮುಂಚಿ ಸಿನಿಮಾವನ್ನ ತುಳು ಭಾಷೆಯಲ್ಲಿ ಮಾತ್ರ ರಿಲೀಸ್ ಮಾಡಿದ್ರು. ಆದ್ರೆ ಈ ಸಿನಿಮಾವನ್ನ ಮಲ್ಟಿ ಲ್ಯಾಂಗ್ವೇಜ್ ನಲ್ಲಿ ರೆಡಿ ಮಾಡ್ತಿದ್ದಾರೆ. ತುಳು ಹಾಗೂ ಕನ್ನಡ ಭಾಷೆಯಲ್ಲಿ ಈ ಸಿನಿಮಾವನ್ನ ನೋಡ್ಬೋದು ನೀವು. ಸದ್ಯಕ್ಕೆ Life Is ಜಿಂಗಾಲಾಲ shooting progress ನಲ್ಲಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಶೂಟಿಂಗ್, ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಎಲ್ಲವನ್ನ ಮುಗಿಸಿ ಆದಷ್ಟು ಬೇಗ ನಿಮ್ಮ ಮುಂದೆ ತರುವ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಪದೇ ಪದೇ ರೊಮ್ಯಾಂಟಿಕ್ ಆಕ್ಷನ್ ಥ್ರಿಲ್ಲರ್ ಸಿನಿಮಾಗಳನ್ನ ನೋಡಿ ಸಾಕಾಗಿದೆ. ನಮ್ಮ ಸಿನಿಮಾ ಟೇಸ್ಟ್ ನ ಸ್ವಲ್ಪ ಚೇಂಜ್ ಮಾಡೋಕ್ಕೋಸ್ಕರ ಒಂದು ಜಬರ್ದಸ್ತ್ ಕಾಮಿಡಿ ಎಂಟರ್ಟೈನರ್ ನ ರೆಡಿ ಮಾಡಿದ್ದಾರೆ. ಈ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಪಾಸಿಟಿವ್ ವೇ ನಲ್ಲಿ ಹೇಳೋದಾದ್ರೆ ಎಲ್ಲರ ಲೈಫ್ ಕೂಡ ಆಲ್ವೇಸ್ ಜಿಂಗಲಾಲ ಆಗಿರ್ಲಿ.